ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಜಕ್ಕೂ ಇದನ್ನ ದುರಾದೃಷ್ಟ ಅನ್ನಬೇಕೋ, ವಿಪರ್ಯಾಸ ಅನ್ನಬೇಕೋ, ಇಲ್ಲ ಮಾಡಿದ ತಪ್ಪಿಗೆ ಶಿಕ್ಷೆ ಅನ್ನಬೇಕೋ ಗೊತ್ತಾಗ್ತಿಲ್ಲ. ಇದು ಬದುಕು ಕಟ್ಟಿಕೊಳ್ಳೋಕೆ ಹೊರದೇಶಕ್ಕೆ ಹೋದ ಕೇರಳದ ಮಹಿಳೆಯೊಬ್ಬಳ ದಾರುಣ ಕಥೆ. ಇನ್ನೇನು ಸ್ವಲ್ಪ ದಿನವಾದರೆ ಆಕೆಯ ಕುತ್ತಿಗೆಗೆ ಹಗ್ಗ ಬೀಳತ್ತೆ. ಆಕೆ ಬಾರದ ಲೋಕಕ್ಕೆ ಪಯಣಿಸಿ ಬಿಡ್ತಾಳೆ. ಆಕೆ ಯಾರು? ಯಾಕೆ ಅವಳಿಗೆ ಇಂತಹ ಪರಿಸ್ಥಿತಿ ಬಂತು? ಈ ಯಮನ್ ದೇಶ ಅಂದ್ರೇನು? ಈ ಯಮನ್ ದೇಶದಲ್ಲಿ ಕಾನೂನಿನಿಂದ ಬಚಾವಾಗೋಕೆ ಸಾಧ್ಯವಿಲ್ವಾ ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಹೆಸರು ನಿಮಿಷಾ ಪ್ರಿಯ. ಎಷ್ಟೊಂದು ಚಂದದ ಹೆಸರು ಅಲ್ವಾ? ಹೇಳೋಕೆ ಕೇಳೋಕೆ ಪ್ರಿಯವಾದ ಹೆಸರು. ಇದೇ ತಿಂಗಳ ಹದಿನಾರನೇ ತಾರೀಕು ಈಕೆಯ ಕೊನೆಯ ದಿನ. ಈ ಮಾತನ್ನ ನಾವು ನೀವು ಕೇಳಿದ್ರೇನೆ ಬೆಚ್ಚಿ ಬೀಳುವಂತಾಗತ್ತೆ. ಇನ್ನು ಆಕೆಗೆ ಹೇಗಾಗಿರ್ಬೇಡ ಅಲ್ವಾ? ಆದರೆ ಈಕೆಯ ಮುಂದೆ ಸಾವಿನ ನೆರಳು ಸುಳಿದಾಡ್ತಿದೆ, ಕ್ಷಣ ಕ್ಷಣಕ್ಕೂ ಹೆದರಿಸ್ತಿದೆ. ಅಷ್ಟಕ್ಕೂ ಈಕೆಗೆ ಅಂಥದ್ದೇನಾಗಿದೆ ಅನ್ನೋದನ್ನ ಹೇಳ್ತೀವಿ ಕೇಳಿ. ಯೆಮೆನ್ ಪ್ರಜೆಯ ಕೊಲೆ ಪ್ರಕರಣದಲ್ಲಿ ನಿಮಿಷಾ ಪ್ರಿಯಾಗೆ ಮರಣದಂಡನೆ ವಿಧಿಸಲಾಗಿದೆ. ಇದೇ ಜುಲೈ ಹದಿನಾರರಂದು ಈಕೆಯನ್ನ ಗಲ್ಲಿಗೇರಿಸಲಾಗತ್ತೆ. ಕಳೆದ ವರ್ಷ ಯೆಮೆನ್ ಅಧ್ಯಕ್ಷ ಈ ನಿಮಿಷಾ ಪ್ರಿಯಾಗೆ ಮರಣದಂಡನೆ ಅನುಮೋದಿಸಿದ್ದಾರೆ. ಇನ್ನೇನು ಉಳಿದಿಲ್ಲ, ನೇಣಿಗೆ ಕೊರಳೊಡ್ಡೋದಷ್ಟೇ ಈಕೆಗೆ ಉಳಿದಿರೋದು. ಹೌದು, ಈ ನಿಮಿಷಾ ಪ್ರಿಯಾಗೆ ಯಾಕಿಂತ ಕಷ್ಟ ಬಂತು, ಆಕೆ ಮಾಡಿದ್ದಾದ್ರೂ ಏನು ಅಂತೀರಾ? ಈಕೆ ಕೇರಳ ರಾಜ್ಯದವರು. ನಿಮಗೆ ಗೊತ್ತೇ ಇದೆ, ಕೇರಳದಲ್ಲಿ ಬಹುತೇಕರು ವಿದ್ಯಾಭ್ಯಾಸ ಮುಗಿದ ಮೇಲೆ ಆಶ್ರಯಿಸೋದು ದುಬೈ ಹಾಗೂ ಗಲ್ಫ್ ದೇಶಗಳನ್ನ. ಇಲ್ಲಿ ಈಕೆ ಕೂಡ ಅದೇ ರೀತಿ ಹೋಗಿದ್ದು ದೂರದ ಯಮನ್ಗೆ. ಅದೇ ರೀತಿ ನಿಮಿಷಾ ಪ್ರಿಯಾ ನರ್ಸಿಂಗ್ ಮುಗಿಸಿದ್ಲು, ನಂತರ ಅಲ್ಲೇ ಕೆಲಸ ಮಾಡ್ತಿದ್ಲು. ಆದ್ರೆ ಏನ್ ಮಾಡ್ತೀರಾ, ದೂರದ ಬೆಟ್ಟ ನುಣ್ಣಗೆ ಅಂತಾರಲ್ಲ, ಹಾಗೆ ಈಕೆಗೂ ಒಂದಷ್ಟು ಹೆಚ್ಚು ದುಡ್ಡು ಮಾಡಬೇಕು ಅನ್ನೋ ಆಸೆ. ಇದು ಬರೀ ಆಸೆ ಮಾತ್ರ ಆಗಿರ್ಲಿಲ್ಲ, ಜೊತೆಗೆ ಮನೆ ಕಡೆಯಿಂದ ಆರ್ಥಿಕ ಪರಿಸ್ಥಿತಿ ಈಕೆಯನ್ನ ಅಲ್ಲಿಗೆ ಹೋಗುವಂತೆ ಮಾಡ್ತು. ಇದರಿಂದ ಪರಿಚಯಸ್ಥರ ಮೂಲಕ ಯೆಮೆನ್ಗೆ ತೆರಳಿದ್ಲು, ಅಲ್ಲೇ ಕೆಲಸವನ್ನು ಮಾಡ್ಕೊಂಡಿದ್ಲು. ಆದ್ರೆ ಇದೀಗ ಈಕೆಯ ಮುಂದೆ ನೇಣಿನ ಕುಣಿಕೆ ನೇತಾಡ್ತಿದೆ. ಅಲ್ಲಿನ ಘನ ನ್ಯಾಯಾಲಯ ಈಕೆಗೆ ಮರಣ ದಂಡನೆಯನ್ನ ವಿಧಿಸಿ ತೀರ್ಪು ಕೊಟ್ಟಿದೆ. ಅಷ್ಟಕ್ಕೂ ಈ ನಿಮಿಷಾಗೆ ಅಂಥದ್ದೊಂದು ಪರಿಸ್ಥಿತಿ ಬಂದಿದ್ದಾದ್ರೂ ಯಾಕೆ? ಈಕೆ ಎದುರಿಸ್ತಿರುವ ಆರೋಪವಾದ್ರೂ ಏನು ಗೊತ್ತಾ? ಒಂದು ಗಂಭೀರ ಕೊಲೆ ಆಪಾದನೆ ಈಕೆಯ ಮೇಲಿದೆ. ಹೌದು, ಇದೇ ನಿಮಿಷ ಅಲ್ಲಿನ ವ್ಯಕ್ತಿಯೊಬ್ಬರನ್ನ ಕೊಲೆ ಮಾಡಿದ ಆರೋಪಕ್ಕೆ ಗುರಿಯಾಗಿದ್ದಾಳೆ. ಅಲ್ಲಿನ ಪ್ರಜೆ ತಲಾಲ್ ಅಬ್ಡೋ ಮಹದಿಯನ್ನ ಕೊಂದಿದ್ದ ಆರೋಪ ಈಕೆಯ ಮೇಲಿದೆ. ಈಕೆ ಕೊಲೆ ಮಾಡಿದ ಒಂದು ವರ್ಷದ ನಂತರ ಯೆಮೆನ್ ವಿಚಾರಣಾ ನ್ಯಾಯಾಲಯ ಆಕೆಗೆ ಮರಣದಂಡನೆ ವಿಧಿಸಿತ್ತು. ಕೆಳ ನ್ಯಾಯಾಲಯದ ಈ ಆದೇಶದ ವಿರುದ್ಧ ನಿಮಿಷ ಯೆಮೆನ್ ಸುಪ್ರೀಂ ಕೋರ್ಟ್ ಮೊರೆ ಹೋದ್ಲು. ಆದರೆ ಸುಪ್ರೀಂ ಕೋರ್ಟ್ ಆ ಮನವಿಯನ್ನ ತಿರಸ್ಕಾರ ಮಾಡ್ತು. ಇದೀಗ ರಾಷ್ಟ್ರದ ಅಧ್ಯಕ್ಷರು ಕೂಡ ಆಕೆಯ ಮನವಿಯನ್ನ ತಳ್ಳಿ ಹಾಕಿಬಿಟ್ಟಿದ್ದಾರೆ. ಅಂದಿನಿಂದ ಆಕೆಯ ಬಿಡುಗಡೆಗಾಗಿ ಕುಟುಂಬಸ್ಥರು ಹೋರಾಟ ನಡೆಸ್ತಾನೇ ಇದ್ರು. ಆದರೆ ಅಲ್ಲಿನ ಸರ್ಕಾರದ ಮನಸ್ಸು ಮಾತ್ರ ಕರಗಲೇ ಇಲ್ಲ. ಪಾಲಕ್ಕಾಡ್ ಮೂಲದ ನಿಮಿಷಾ ಪ್ರಿಯಾ ಯೆಮೆನ್ನ ಖಾಸಗಿ ಆಸ್ಪತ್ರೆಗಳಲ್ಲಿ ಕೆಲವು ವರ್ಷಗಳ ಕಾಲ ಕೆಲಸ ಮಾಡಿದ್ಲು.
ನಂತರ ಪತಿ ಮತ್ತು ಮಗಳ ವಿದ್ಯಾಭ್ಯಾಸದ ಕಾರಣಗಳಿಂದಾಗಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಯೆಮೆನ್ಗೆ ತೆರಳಿದ್ಲು. ಅದೇ ವರ್ಷ ಯೆಮೆನ್ನಲ್ಲಿ ಏನಾಯಿತು, ಆಂತರಿಕ ಯುದ್ಧ ಶುರುವಾಗಿ ಬಿಡ್ತು. ದೇಶ ಹೊಸ ವೀಸಾಗಳನ್ನ ನೀಡೋದನ್ನ ನಿಲ್ಲಿಸಿಬಿಡ್ತು. ಇದರಿಂದ ಆಕೆ ಹಿಂತಿರುಗಲು ಸಾಧ್ಯವೇ ಆಗಲಿಲ್ಲ. ಬಳಿಕ ಎರಡ್ ಸಾವಿರದ ಹದಿನೈದರಲ್ಲಿ ಪ್ರಿಯಾ ಯೆಮೆನ್ನ ಸನಾದಲ್ಲಿ ತನ್ನ ಕ್ಲಿನಿಕ್ ಅನ್ನ ತೆರೆಯೋಕೆ ಮುಂದಾದ್ಲು. ಆದರೆ ಯೆಮೆನ್ ಕಾನೂನಿನ ಪ್ರಕಾರ ಕ್ಲಿನಿಕ್ ಮತ್ತು ವ್ಯಾಪಾರ ಸಂಸ್ಥೆಗಳನ್ನು ಸ್ಥಾಪಿಸೋಕೆ ಅಲ್ಲಿನ ಪ್ರಜೆಗಳಿಗೆ ಮಾತ್ರ ಅವಕಾಶವಿದೆ. ಇದರಿಂದ ನಿಮಿಷ ಏನ್ ಮಾಡ್ತಾಳೆ, ಮಹದಿ ಎಂಬಾತನ ಸಹಾಯವನ್ನ ಪಡೆದ್ಲು. ಆದ್ರೆ ಮಹದಿ ಕ್ಲಿನಿಕ್ನಲ್ಲಿ ಆರ್ಥಿಕವಾಗಿ ದುರುಪಯೋಗ ಮಾಡಿಕೊಂಡ. ಇದರಿಂದ ಶೀಘ್ರದಲ್ಲೇ ಇಬ್ಬರ ನಡುವೆ ಭಿನ್ನಾಭಿಪ್ರಾಯ ಉಂಟಾದವು. ಇದರಿಂದ ನಿಮಿಷ ಮಹದಿ ವಿರುದ್ಧ ಕಿರುಕುಳದ ಆರೋಪ ಮಾಡಿ ಕಾನೂನಿನ ಮೊರೆ ಹೋಗಿದ್ಲು. ಮಹದಿ ತಮ್ಮ ಪಾಸ್ಪೋರ್ಟ್ ಕದ್ದಿದ್ದಾನೆ, ಇದರಿಂದ ತನ್ನನ್ನ ಯೆಮೆನ್ ಬಿಟ್ಟು ಹೋಗದಂತೆ ತಡೆಯಲು ಪ್ರಯತ್ನಿಸಿದ್ದಾನೆ ಅಂತ ಆರೋಪಿಸಿದ್ಲು. ಈ ದೂರು ಪಡೆದ ಪೊಲೀಸರು ಮಹದಿಯನ್ನ ಬಂಧಿಸಿದ್ರು. ಬಳಿಕ ಕೆಲ ದಿನಗಳ ನಂತರ ಬಿಡುಗಡೆ ಮಾಡಲಾಯಿತು. ಇದಾದ ಬಳಿಕವೂ ಮಹದಿ ಪ್ರಿಯಾಳಿಗೆ ಪಾಸ್ಪೋರ್ಟ್ ವಾಪಸ್ ಕೊಡೋಕೆ ಸತಾಯಿಸತೊಡಗದ. ಇದರಿಂದ ಪ್ರಿಯಾ ಕಂಗಾಲಾಗಿ ಬಿಟ್ಲು. ತಮ್ಮ ಕುಟುಂಬದವರನ್ನ ನೋಡೋಕಾಗದೆ ಪರಿತಪಿಸತೊಡಗಿದ್ಲು. ಏನ್ ಮಾಡೋದು ಅನ್ನೋದು ಗೊತ್ತಾಗದೆ ತನಗೆ ಪರಿಚಯವಿದ್ದ ಜೈಲು ಸಿಬ್ಬಂದಿಯನ್ನ ಇದಕ್ಕೆ ಪರಿಹಾರ ಕೇಳಿದ್ಲು. ಆಗ ಜೈಲಿನ ಸಿಬ್ಬಂದಿ ನಿದ್ದೆ ಔಷಧ ನೀಡಿ ಪಾಸ್ಪೋರ್ಟ್ ಕದಿಯುವಂತೆ ಸಲಹೆಯನ್ನ ಕೊಟ್ರು. ಇದು ಈಕೆಗೂ ಸರಿ ಅನಿಸ್ತೋ ಏನೋ, ಅದೇ ಪ್ಲಾನ್ ಮಾಡೋಕೆ ಮುಂದಾದ್ಲು. ಅದೊಂದು ದಿನ ಮಹದಿಯ ಬಳಿ ಇದ್ದ ತನ್ನ ಪಾಸ್ಪೋರ್ಟ್ ಪಡೆದುಕೊಳ್ಳೋಕೆ ಮುಂದಾದ್ಲು. ಆತನಿಗೆ ನಿಮಿಷ ನಿದ್ದೆ ಬರುವ ಇಂಜೆಕ್ಷನ್ ಅನ್ನ ಕೊಟ್ಲು. ಆದ್ರೆ ಇಲ್ಲೇ ಆಗಿದ್ದು ನೋಡಿ ಎಡವಟ್ಟು, ಇಂಜೆಕ್ಷನ್ ಓವರ್ ಡೋಸ್ ಆಗೋಯ್ತು. ಇದ್ರಿಂದ ಆತ ಸತ್ತು ಹೋದ. ನಂತರ ಯೆಮೆನ್ನಿಂದ ಓಡಿ ಬರೋಕೆ ನಿಮಿಷ ಪ್ರಯತ್ನ ಪಟ್ಲು. ಆದ್ರೆ ಅದು ಸಾಧ್ಯವೇ ಆಗ್ಲಿಲ್ಲ. ಪೊಲೀಸರ ಕೈಗೆ ತಗ್ಲಾಕೊಂಡ್ಬಿಟ್ಲು. ನಿಮಿಷ ಸುಮಾರು ಏಳು ವರ್ಷಗಳಿಂದಲೂ ಸೆರೆಮನೆ ವಾಸ ಅನುಭವಿಸ್ತಿದ್ದಾಳೆ. ಕಳೆದ ತಿಂಗಳ ಹಿಂದೆಯೇ ಮರಣದಂಡನೆ ಶಿಕ್ಷೆ ಜಾರಿ ಮಾಡ್ತು. ಅದು ಈಗ ಜಾರಿ ಆಗ್ತಾ ಇದೆ. ಅಲ್ಲಿನ ನ್ಯಾಯಾಲಯ ಮರಣದಂಡನೆ ವಿಧಿಸ್ತಾ ಇದ್ದಂತೆ ಕಂಗಾಲಾದ ನಿಮಿಷ ಅಲ್ಲಿನ ಅಧ್ಯಕ್ಷರ ಮೊರೆ ಹೋಗಿದ್ಲು. ಅದು ಹೇಗೆ ಗೊತ್ತಾ? ಈಗ ನಮ್ಮ ದೇಶದಲ್ಲಿ ಮರಣದಂಡನೆಗೆ ಒಳಗಾದವರು ಕ್ಷಮಾಪಣೆಯನ್ನ ಕೋರಿ ನಮ್ಮ ರಾಷ್ಟ್ರಪತಿಗಳ ಮೊರೆ ಹೋಗಲ್ವಾ ಹಾಗೆ. ಆದ್ರೆ ಅಲ್ಲಿನ ಅಧ್ಯಕ್ಷರು ಅದನ್ನ ನಿರಾಕರಿಸಿ ಈಕೆ ಮರಣದಂಡನೆಗೆ ಅರ್ಹಳು ಅಂತ ಹೇಳಿಬಿಟ್ರು. ಇದರಿಂದ ನಿಮಿಷ ಪ್ರಿಯಾಗೆ ನೇಣಿನ ಶಿಕ್ಷೆ ಖಾಯಂ ಆದಂತಾಯ್ತು. ಹಾಗಿದ್ರೆ ಭಾರತೀಯ ಪ್ರಜೆಯೊಬ್ಬರಿಗೆ ಅಲ್ಲಿ ಗಲ್ಲು ಶಿಕ್ಷೆ ವಿಧಿಸಲಾಗ್ತಾ ಇದೆ. ಇದನ್ನ ತಡೆಯೋಕೆ ನಮ್ಮ ಕೇಂದ್ರ ಸರ್ಕಾರ ಯಾವುದೇ ಕ್ರಮ ಕೈಗೊಂಡಿಲ್ವಾ ಅನ್ನೋ ಪ್ರಶ್ನೆ ಏಳೋದು ಇಲ್ಲಿ ಸಹಜ. ಹೌದು, ಈ ವಿಚಾರದಲ್ಲಿ ಕೆಲ ತಿಂಗಳ ಹಿಂದೆ ಕೇಂದ್ರ ಸರ್ಕಾರ ಸಾಧ್ಯವಿರೋ ಎಲ್ಲ ಸಹಾಯವನ್ನು ನೀಡಿದೆ ಅಂತ ಹೇಳಿ ಸುಮ್ಮನಾಗಿತ್ತು. ಆದ್ರೆ ಹೆತ್ತು ಹೊತ್ತು ಸಾಕಿ ಸಲುಹಿದ ಮಗಳಿಗೆ ಇಂತಹ ಪರಿಸ್ಥಿತಿ ಎದುರಾದ್ರೆ ಯಾವ ಕರುಳು ತಾನೇ ತಡೆದುಕೊಳ್ಳುತ್ತೆ ಹೇಳಿ? ಇದರಿಂದಲೇ ನಿಮಿಷಾರ ಕುಟುಂಬ ಯೆಮೆನ್ಗೆ ತೆರಳಿತ್ತು. ಪುತ್ರಿಗೆ ಪ್ರಾಣ ಭಿಕ್ಷೆ ನೀಡಿ ಅಂತ ಅಲ್ಲಿನ ಸರ್ಕಾರವನ್ನ ಬೇಡಿಕೊಂಡಿತ್ತು. ಆದ್ರೆ ಯೆಮೆನ್ ಸರ್ಕಾರ ಇದಕ್ಕೆ ಕರಗಲೇ ಇಲ್ಲ.
ಈ ಪ್ರಕರಣದಲ್ಲಿ ಭಾರತೀಯ ರಾಯಭಾರಿ ಕಚೇರಿಯಿಂದ ನೇಮಕಗೊಂಡ ವಕೀಲ ಅಬ್ದುಲ್ಲಾ ಅಮೀರ್ ಸಂಧಾನದ ಪೂರ್ವ ಶುಲ್ಕ ನೀಡುವಂತೆ ಒತ್ತಾಯ ಮಾಡಿದ್ರು. ಸಂತ್ರಸ್ತನ ಕುಟುಂಬದೊಂದಿಗೆ ಮಾತುಕತೆ ಸೆಪ್ಟೆಂಬರ್ನಲ್ಲಿ ಹಠಾತ್ತನೆ ಸ್ಥಗಿತಗೊಂಡಿತ್ತು. ಇದಕ್ಕೆ ಕಾರಣ ಅಂದ್ರೆ ವಕೀಲ ಹೆಚ್ಚಿನ ಫೀಸ್ಗೆ ಬೇಡಿಕೆ ಇಟ್ಟಿದ್ದು. ಮತ್ತೊಂದು ಕಡೆ ವಕೀಲ ಅಮೀರ್ಗೆ ವಿದೇಶಾಂಗ ಸಚಿವಾಲಯವು ಹತ್ತೊಂಬತ್ತು ಸಾವಿರದ ಎಂಟುನೂರ ಎಪ್ಪತ್ತೊಂದು ಡಾಲರ್ ನೀಡಿತು. ಆದರೆ ಮಾತುಕತೆ ಪುನರಾರಂಭಿಸುವ ಮೊದಲು ಎರಡು ಕಂತುಗಳಲ್ಲಿ ಪಾವತಿಸಬೇಕಾದ ಒಟ್ಟು ನಲವತ್ತು ಸಾವಿರ ಡಾಲರ್ ಶುಲ್ಕ ಪಾವತಿ ಮಾಡುವಂತೆ ವಕೀಲರು ಒತ್ತಾಯಿಸಿದ್ರಂತೆ. ಈ ಮಧ್ಯೆ Save Nimisha Priya International Action Council crowd funding ಮೂಲಕ ಅಮೀರನ ಶುಲ್ಕದ ಮೊದಲ ಕಂತನ್ನ ಸಂಗ್ರಹಿಸೋದ್ರಲ್ಲಿ ಯಶಸ್ವಿಯಾಗಿದೆ. ಆದರೆ ಸಂಪೂರ್ಣ ಮೊತ್ತ ಬರುವವರೆಗೂ ಈ ಕೇಸ್ ಮುಟ್ಟೋದಿಲ್ಲ ಅಂತ ವಕೀಲರು ಕುಳಿತು ಬಿಟ್ಟಿದ್ರಂತೆ. ಇದು ಕೂಡ ನಿಮಿಷಾ ಪ್ರಿಯಾಳನ್ನ ಕಾನೂನಿನ ಕುಣಿಕೆಯಿಂದ ಉಳಿಸಿಕೊಳ್ಳೋಕೆ ಸಾಧ್ಯವೇ ಆಗಲಿಲ್ಲ. ಇತ್ತ ಪ್ರಿಯಾ ತಾಯಿ ಮತ್ತೊಮ್ಮೆ ಕೇಂದ್ರ ಸರ್ಕಾರದ ಮೊರೆ ಹೋಗಿದ್ದಾರೆ. ಅಲ್ಲದೆ ಪ್ರಿಯಾಳನ್ನ ಕಾಪಾಡಲು ಕೆಲ ತಿಂಗಳ ಹಿಂದೆ ಆರಂಭವಾಗಿದ್ದ ಸೇವ್ ಪ್ರಿಯಾ ಅಭಿಯಾನ ಮತ್ತೆ ಆರಂಭವಾಗಿದೆ. ಈ ವಿಷಯದಲ್ಲಿ ಕೇಂದ್ರ ಸರ್ಕಾರ ಮಧ್ಯಪ್ರವೇಶಿಸಿ ಅವರಿಗೆ ಸಹಾಯ ಮಾಡಬೇಕು ಅಂತ ಒತ್ತಾಯ ಮಾಡಲಾಗ್ತಾ ಇದೆ. ಆದರೆ ಯಾವುದೇ ಪ್ರಯೋಜನ ಆಗ್ತಿಲ್ಲ. ನಿಮಿಷಾ ಪ್ರಿಯಾ ಸಾವಿನ ಕ್ಷಣಗಳನ್ನ ಎದುರಿಸ್ತಾ ಇದ್ರೆ ಈಕೆಯ ಮನೆಯವರು ಕಣ್ಣೀರಿನಲ್ಲಿ ಕೈ ತೊಳಿತಾ ಇದ್ದಾರೆ. ಅವರ ಮನೆಯಲ್ಲಿ ಸೂತಕದ ವಾತಾವರಣ ಇದೆ. ನಿಮಿಷಾ ಪ್ರಿಯಾಳ ಈ ದುರ್ಗತಿ ಯಾರಿಗೂ ಬೇಡ. ಒಂದು ವೇಳೆ ಬೇರೆ ದೇಶದಲ್ಲಾಗಿದ್ರೆ ಈಕೆ ಮಾಡಿರುವ ಕೊಲೆಗೆ ಒಂದಷ್ಟು ವರ್ಷ ಕಠಿಣ ಶಿಕ್ಷೆಯನ್ನ ನೀಡಿ ಬಿಡುಗಡೆ ಮಾಡ್ತಾ ಇದ್ರೋ ಏನೋ. ಆದ್ರೆ ಯೆಮನ್ನಲ್ಲಿ ಹಾಗಿಲ್ಲ. ಇಲ್ಲಿ ಇರೋ ಕಾನೂನುಗಳೇ ವಿಚಿತ್ರ. ಅಷ್ಟಕ್ಕೂ ಈ ರಾಷ್ಟ್ರದ ಬಗ್ಗೆ ಒಂದಷ್ಟು ಹೇಳ್ತೀನಿ ಕೇಳಿ. ಮಧ್ಯಪ್ರಾಚ್ಯದ ಪ್ರಮುಖ ಅರಬ್ ರಾಷ್ಟ್ರಗಳಲ್ಲಿ ಯೆಮೆನ್ ಕೂಡ ಒಂದು. ಇದರ ಅಧಿಕೃತ ಹೆಸರು ರಿಪಬ್ಲಿಕ್ ಆಫ್ ಯೆಮೆನ್. ಈ ದೇಶದ ಉತ್ತರದಲ್ಲಿ ಸೌದಿ ಅರೇಬಿಯಾ ಇದೆ, ಪಶ್ಚಿಮದಲ್ಲಿ ಕೆಂಪು ಸಮುದ್ರ ಹಾಗೂ ಪೂರ್ವ ಭಾಗದಲ್ಲಿ ಓಮನ್ ಮತ್ತು ದಕ್ಷಿಣದಲ್ಲಿ ಅರಬ್ಬಿ ಸಮುದ್ರ ಇದೆ. ಸನಾ ಇದರ ರಾಜಧಾನಿ, ಅತ್ಯಂತ ದೊಡ್ಡ ನಗರ. ಯೆಮೆನ್ ದೇಶದ ವ್ಯಾಪ್ತಿಯಲ್ಲಿ ಇನ್ನೂರಕ್ಕೂ ಹೆಚ್ಚು ದ್ವೀಪಗಳಿದ್ದು ಇದರಲ್ಲಿ ಸೊಕ್ಟೋರಾ ಅತಿ ದೊಡ್ಡದು. ಕ್ರಿಸ್ತಶಕ ಇನ್ನೂರ ಎಪ್ಪತ್ತೈದರಲ್ಲಿ ಯಹೂದಿ ಪ್ರಭಾವದ ಹಿಮ್ಯಾರೈಟ್ ದೊರೆಯ ಆಡಳಿತದಲ್ಲಿದ್ದ ಯೆಮೆನ್ ಕ್ರಿಸ್ತಶಕ ನಾಲ್ಕನೆಯ ಶತಮಾನದಲ್ಲಿ ಕ್ರೈಸ್ತ ಧರ್ಮದ ಪ್ರವೇಶವಾಗುತ್ತೆ. ಏಳನೆಯ ಶತಮಾನದಲ್ಲಿ ಇಸ್ಲಾಂ ಧರ್ಮ ಪ್ರಚಾರ ತೀವ್ರತರದಲ್ಲಿ ನಡೆಯುತ್ತೆ. ಈಗ ಇದು ಇಸ್ಲಾಂ ದೇಶವಾಗಿದೆ. ಇಪ್ಪತ್ತನೆಯ ಶತಮಾನದಲ್ಲಿ ಈ ದೇಶ ಒಡೆದು ಹೋಗಿ ಅಟೋಮನ್ ಮತ್ತು ಬ್ರಿಟಿಷರ ನಡುವೆ ಹಂಚಿ ಹೋಗುತ್ತೆ. ನಂತರ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಉತ್ತರ ಯೆಮೆನ್ ದೇಶ ಯೆಮೆನ್ ಅರಬ್ ರಿಪಬ್ಲಿಕ್ ಅನ್ನೋ ಹೆಸರಿನಲ್ಲಿ ಅಸ್ತಿತ್ವಕ್ಕೆ ಬರುತ್ತೆ. ಬ್ರಿಟಿಷರ ವಶದಲ್ಲಿದ್ದ ದಕ್ಷಿಣ ಯೆಮೆನ್ ಸಾವಿರದ ಒಂಬೈನೂರ ಅರವತ್ತ ಏಳರಲ್ಲಿ ಈ ಒಕ್ಕೂಟಕ್ಕೆ ಸೇರಿಕೊಳ್ತು. ಇವೆರಡೂ ಒಂದುಗೂಡಿ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಈಗಿನ ರಿಪಬ್ಲಿಕ್ ಆಫ್ ಯೆಮೆನ್ ಅಂತ ಈಗ ರೂಪುಗೊಳ್ಳುತ್ತೆ. ನಂತರ ಇದು ನಿಧಾನವಾಗಿ ಹೊರ ಜಗತ್ತಿಗೆ ತೆರೆದುಕೊಂಡಿತ್ತಾದರೂ ಈಗಲೂ ಬುಡಕಟ್ಟು ಆಚರಣೆ ಇಲ್ಲಿದೆ. ಇನ್ನು ಅಧಿಕಾರ ಹಾಗೂ ಸಂಪನ್ಮೂಲದ ಹಂಚಿಕೆ ವಿಚಾರಕ್ಕೆ ಆಗಾಗ್ಗೆ ಇಲ್ಲಿ ಅಂತರ್ಯುದ್ಧಗಳು, ಘರ್ಷಣೆಗಳು, ಹಿಂಸಾಚಾರಗಳು ಇಲ್ಲಿ ಸಾಮಾನ್ಯ.
ಬಡತನ, ನಿರುದ್ಯೋಗ, ಹಸಿವು ಅನ್ನೋದು ಇಲ್ಲಿ ಸಾಮಾನ್ಯವಾಗಿ ಬಿಟ್ಟಿದೆ. ಇಲ್ಲಿ ನಡೆಯೋ ಘರ್ಷಣೆ ಗುಂಪುಗಳ ನಡುವೆ ಮಾತ್ರ ನಡೆಯಲ್ಲ. ಮೇಲ್ನೋಟಕ್ಕೆ ಇದು ಅಧಿಕಾರ ಕಲಹ ಅಂತ ಅನಿಸ್ತಿತ್ತು ನಿಜ, ಆದ್ರೆ ಇದಕ್ಕೆ ಹಲವು ಆಯಾಮಗಳಿವೆ. ಶಿಯಾ ಆಡಳಿತದ ಇರಾನ್ ಮತ್ತು ಸುನ್ನಿ ಆಡಳಿತದ ಸೌದಿ ಅರೇಬಿಯಾದ ನಡುವಿನ ಘರ್ಷಣೆ ಅಂತಾನೆ ಹೇಳಲಾಗತ್ತೆ. ಇವೆರಡೂ ಯೆಮೆನ್ ನೆರೆ ರಾಷ್ಟ್ರಗಳಾಗಿವೆ. ಇದರಿಂದ ಹೀಗೆ ಹೋಲಿಕೆ ಮಾಡಲಾಗತ್ತೆ. ಮತ್ತೊಂದು ವಿಚಾರ ಅಂದ್ರೆ ಏನು ಗೊತ್ತಾ? ಇಲ್ಲಿರುವ ಕಠಿಣ ಕಾನೂನುಗಳು. ಸದ್ಯ ಇಲ್ಲಿ ಜಾರಿ ಇರೋದು ಶರಿಯಾ ಕಾನೂನು. ಇದು ಹೇಗಂದ್ರೆ ಸಾಂಪ್ರದಾಯಿಕ ಬುಡಕಟ್ಟು ಕಾನೂನುಗಳು ಮತ್ತು ನೆಪೋಲಿಯನ್ ಕೋಡ್ಗಳನ್ನ ಸೇರಿಸಿ ರೂಪಿಸಲಾಗಿದೆ. ಇಲ್ಲಿ ಮುಸ್ಲಿಮೇತರರು ಯಾರೂ ಚುನಾವಣೆಗೆ ನಿಲ್ಲುವಂತಿಲ್ಲ. ಇದರಿಂದ ಮುಸ್ಲಿಮರನ್ನ ಹೊರತುಪಡಿಸಿ ಯಾರೂ ಚುನಾಯಿತ ಅಧಿಕಾರದಲ್ಲಿ ಇಲ್ಲ. ಇನ್ನು ಇಲ್ಲಿ ಗಣರಾಜ್ಯದ ಸ್ವತಂತ್ರಕ್ಕೆ ಧಕ್ಕೆ ಬರುವಂತೆ ಮಾಡುವುದು, ಏಕತೆ ಅಥವಾ ಪ್ರಾದೇಶಿಕ ಸಮಗ್ರತೆಯನ್ನು ಉಲ್ಲಂಘಿಸುವುದನ್ನ ದೇಶದ್ರೋಹ ಅಂತ ಕರೆಯಲಾಗತ್ತೆ. ಹಾಗೆ ಸಶಸ್ತ್ರ ಪಡೆಗಳನ್ನ ದುರ್ಬಲಗೊಳಿಸುವ ಕೃತ್ಯವನ್ನು ಕೈಗೊಳ್ಳೋದು, ಕೊಲೆ, ಮಾದಕ ವಸ್ತು ಕಳ್ಳ ಸಾಗಣೆ ಮಾಡಿದ್ರೆ ಅಂಥವರನ್ನ ಕಠಿಣ ಶಿಕ್ಷೆಗೆ ಗುರಿಪಡಿಸಲಾಗತ್ತೆ. ಇನ್ನು ವ್ಯಭಿಚಾರ, ವಯಸ್ಕರ ನಡುವಿನ ಒಮ್ಮತದ ಸಲಿಂಗ ಲೈಂಗಿಕ ಚಟುವಟಿಕೆ ಕೂಡ ಇಲ್ಲಿ ಅಪರಾಧವೇ. ಮತ್ತೊಂದು ಏನಪ್ಪಾ ಅಂದ್ರೆ ಇಸ್ಲಾಂ ಧರ್ಮದಿಂದ ಹಿಂದೆ ಸರಿಯೋದು ಅಥವಾ ಧರ್ಮ ನಿಂದನೆ ಮಾಡೋದು, ವೇಶ್ಯವಾಟಿಕೆಗೆ ಅನುಕೂಲ ಮಾಡಿಕೊಡೋದು, ಇಂಥವುಗಳನ್ನ ಇಲ್ಲಿ ಮಹಾಪರಾಧ ಅಂತ ಪರಿಗಣಿಸಲಾಗತ್ತೆ. ಇಂಥವುಗಳಲ್ಲಿ ಭಾಗಿಯಾದವರನ್ನ ಮರಣದಂಡನೆಗೆ ಗುರಿಪಡಿಸಲಾಗತ್ತೆ. ಇಂಥದ್ದೇ ಕಾನೂನಿನ ಕುಣಿಕೆಯಲ್ಲಿ ನಿಮಿಷಾ ಪ್ರಿಯಾ ತಗ್ಲಾಕಿಕೊಂಡಿದ್ದಾಳೆ. ಯೆಮೆನ್ನಲ್ಲಿ ಇರುವ ಜನಸಂಖ್ಯೆ ಇಪ್ಪತ್ತಾರು ಪಾಯಿಂಟ್ ಏಳು ಮಿಲಿಯನ್. ಇವರಲ್ಲಿ ಭಾರತೀಯರು ಹೆಚ್ಚೆಂದ್ರೆ ಮೂರುವರೆ ಸಾವಿರದಿಂದ ನಾಲ್ಕು ಸಾವಿರದಷ್ಟು ಇರಬಹುದು. ಅದರಲ್ಲೂ ಕೇರಳೀಯರ ಸಂಖ್ಯೆಯೇ ಹೆಚ್ಚು. ಯೆಮೆನ್ಗೆ ಬದುಕು ಅರಸಿ ಹೋದವರಲ್ಲಿ ಹೆಚ್ಚಿನವರು ದಾದಿಯರೇ. ಅದೇ ರೀತಿ ನಿಮಿಷಾ ಪ್ರಿಯಾ ಕೂಡ ಹೋಗ್ತಾಳೆ. ಆದರೆ ಹೆಚ್ಚಿನ ಹಣ ಸಂಪಾದನೆ ಮಾಡಬೇಕು, ತನ್ನ ಕುಟುಂಬದವರನ್ನ ಚೆನ್ನಾಗಿ ನೋಡ್ಕೊಳ್ಬೇಕು ಅಂದುಕೊಂಡಿದ್ದ ಆಸೆ ಕೊನೆಗೂ ಈಡೇರಲೇ ಇಲ್ಲ. ಈಕೆ ಮಾಡಿದ ಕೊಲೆ ಆರೋಪದಿಂದ ಸಾವು ಈಕೆಯ ಮುಂದೆ ನಿಂತು ಕೇಕೆ ಹಾಕಿ ನಗ್ತಿದೆ. ಆದ್ರೆ ಇನ್ನೂ ಕಾಲ ಮಿಂಚಿಲ್ಲ. ಅಲ್ಲಿನ ಸರ್ಕಾರ ಸ್ವಲ್ಪ ಕರುಣೆ ತೋರಿಸಿದ್ರೆ ಪ್ರಿಯಾ ಉಳಿದುಕೊಳ್ತಾಳೆ. ಹಾಗೆ ಕೇಂದ್ರ ಸರ್ಕಾರ ಇದರಲ್ಲಿ ಮಧ್ಯಪ್ರವೇಶ ಮಾಡಿ ಯೆಮೆನ್ ಸರ್ಕಾರದೊಂದಿಗೆ ಮಾತನಾಡಿ ಈಕೆಯನ್ನ ನೇಣು ಶಿಕ್ಷೆಯಿಂದ ಉಳಿಸುವ ಪ್ರಯತ್ನ ಮಾಡಲಿ ಅನ್ನೋದೇ ಎಲ್ಲ ಭಾರತೀಯರಾದ ನಮ್ಮ ಆಶಯ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.